ಓಂ ಶ್ರೀ ಶಿರಡಿ ಸಾಯಿಬಾಬಾ ಸಬ್ಕಾ ಮಾಲಿಕ್ ಏಕ್. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಸಾಯಿಬಾಬಾರ ಒಂದು ದಿವ್ಯ ಕ್ಷೇತ್ರವನ್ನ ರಚನೆ ಮಾಡೋ ಉದ್ದೇಶವನ್ನ ನಿಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಇಲ್ಲಿ ನಿಮ್ಗೆ ಬಹಳಷ್ಟು ಅದ್ಭುತ ಮಾಹಿತಿಗಳು ಸಿಗತ್ತೆ. ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ಒಮ್ಮೆ ಶಿರಡಿಯ ಆ ಮಣ್ಣಿನಲ್ಲಿ ದೇವರು ಭಕ್ತರು ಸೇರಿ ಬದುಕಿದ ಕಾಲವಾಗಿತ್ತು. ಅಲ್ಲಿ ಒಬ್ಬ ಅಪರೂಪದ ಮಹಾನ್ ಆತ್ಮ ಜನಿಸಿದ. ಅವರು ಯಾರೆಂದರೆ ಗುರು, ದೇವತೆ ಅಥವಾ ಅವತಾರ ಎನ್ನುವಷ್ಟು ವಿಶಿಷ್ಟರಾಗಿದ್ದರು. ಅವರ ಹೆಸರೇ ಶಿರಡಿ ಸಾಯಿಬಾಬಾ. ಅವರು ಬೋಧಿಸಿದ ಒಂದು ಮಾತು ಇಂದಿಗೂ ಲಕ್ಷಾಂತರ ಜನರ ಜೀವನದ ದಾರಿಯಾಗಿದೆ. ಶ್ರದ್ಧಾ ಮತ್ತು ಸಂಬೂರಿ ಅಂದರೆ ನಂಬಿಕೆ ಮತ್ತು ಸಹನೆ. ಬಾಬಾ ಎದುರು ಧರ್ಮ ಎನ್ನುವುದು ಬಣ್ಣದಲ್ಲೂ ಮತದಲ್ಲೂ ಅಲ್ಲ, ಅದು ಹೃದಯದಲ್ಲಿದೆ. ಭಕ್ತಿಯು ಸತ್ಯವಾದರೆ ದೇವರು ತಾನೇ ಬಂದು ಆಶೀರ್ವಾದಿಸುತ್ತಾನೆ. ಅವರ ಜೀವನದ ಆ ಬೆಳಕು ಇಂದು ಲಕ್ಷಾಂತರ ಮನಸ್ಸುಗಳಲ್ಲಿ ಬೆಳಗುತ್ತಿದೆ. ಆ ಬೆಳಕನ್ನು ಮತ್ತಷ್ಟು ಹರಡುವುದಕ್ಕಾಗಿ ನಮ್ಮ ಶ್ರೀ ಸಾಯಿ ಗುರು ಚಾರಿಟಬಲ್ ಟ್ರಸ್ಟ್ ಒಂದು ಆಧ್ಯಾತ್ಮಿಕ ದಿವ್ಯ ಪ್ರಯಾಣವನ್ನ ಆರಂಭಿಸಿದೆ. ಈ ಮಹಾಯೋಜನೆ ಏನು ಎಂದು ನೀವು ಯೋಚನೆ ಮಾಡುತ್ತಿರಬಹುದು. ಇದು ಸಾಯಿಬಾಬಾ ಅವರ ದಿವ್ಯ ಆಶೀರ್ವಾದದ ಫಲವಾಗಿದೆ. ನಾವು ಒಂದು ಸಣ್ಣ ಕನಸನ್ನ ಆರಂಭಿಸಿದ್ದೇವೆ. ಪ್ರತಿಯೊಬ್ಬ ಭಕ್ತನ ಮನೆಯಲ್ಲಿ ಸಾಯಿಬಾಬಾ ನೆನೆಸಲಿ, ಆ ಕನಸು ಇಂದು ಕೋಟ್ಯಾಂತರ ಹೃದಯಗಳಲ್ಲಿ ಬೆಳಕಾಗಲಿ ಎಂಬುದೇ ನಮ್ಮ ಆಶಯವಾಗಿದೆ. ಅದು ಏನೆಂದರೆ, ಈ ಕೋಟಿ ಸಾಯಿಬಾಬಾ ಪ್ರತಿಷ್ಠಾಪನೆಯ ಮಹಾಯೋಜನೆಯ ಮೂಲಕ ನಾವು ಕೋಟಿಯ ಸಂಖ್ಯೆಯಲ್ಲಿ ಸಾಯಿಬಾಬಾ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲು ಉದ್ದೇಶಿಸಿದ್ದೇವೆ. ಪ್ರತಿಯೊಂದು ಮನೆ, ಪ್ರತಿಯೊಂದು ಹೃದಯ, ಪ್ರತಿಯೊಂದು ಹಳ್ಳಿಯಲ್ಲಿಯೂ ಭಕ್ತಿ, ಶ್ರದ್ಧೆ ಮತ್ತು ಶಾಂತಿ ನೆಲೆಸುವಂತಾಗಲಿ ಎಂಬುದು ನನ್ನ ಆಶಯ. ಒಬ್ಬ ಭಕ್ತ ಸಾಯಿಬಾಬಾರನ್ನು ನೆನೆಸಿದರೆ ಆತನ ಮನದಲ್ಲಿ ಶಾಂತಿ ಮೂಡುತ್ತದೆ. ಆದರೆ ಕೋಟ್ಯಾಂತರ ಜನರು ಒಟ್ಟಾಗಿ ಸಾಯಿಯನ್ನು ಪ್ರಾರ್ಥಿಸಿದರೆ ಆ ಶಕ್ತಿಯು ವಿಶ್ವದಾದ್ಯಂತ ದಿವ್ಯ ಶಕ್ತಿ ರೂಪದಲ್ಲಿ ಹರಡುತ್ತದೆ. ಶ್ರೀ ಸಾಯಿ ಗುರು ಚಾರಿಟಬಲ್ ಟ್ರಸ್ಟ್ ಕೇವಲ ಭಕ್ತಿಯ ಸೀಮಿತವಾಗಿಲ್ಲ, ಅದು ಮಾನವ ಸೇವೆಯಲ್ಲಿಯೂ ಕೂಡ ತನ್ನ ಧರ್ಮವಾಗಿಯೂ ಕೂಡ ತೆಗೆದುಕೊಳ್ಳುತ್ತದೆ. ಅನ್ನದಾನ, ವಿದ್ಯಾದಾನ, ಆರೋಗ್ಯ ಸಹಾಯ, ಅನಾಥ ಮಕ್ಕಳಿಗೆ ಶಿಕ್ಷಣ ಇವೆಲ್ಲವುಗಳು ಟ್ರಸ್ಟ್ನ ದೈನಂದಿನ ಸೇವೆಯ ಭಾಗವಾಗಿದೆ. ಈ ಮಹಾಯೋಜನೆಯ ಮೂಲಕ ನಾವು ಎಲ್ಲರಿಗೂ ಒಂದು ಸಂದೇಶ ನೀಡಲು ಬಯಸುತ್ತೇವೆ. ದೇವರನ್ನು ಕಾಣಬೇಕಾದರೆ ಮೊದಲಿಗೆ ಸೇವೆ ಮಾಡಿರಿ. ಅದೇ ಸಾಯಿಬಾಬಾ ಬೋಧಿಸಿದ ನಿಜವಾದ ಭಕ್ತಿಯಾಗಿದೆ. ಈ ಯೋಜನೆಯು ಪ್ರತಿಯೊಬ್ಬರಿಗೂ ಅವಕಾಶ ನೀಡುತ್ತದೆ. ಕೇವಲ ನೂರ ಒಂದು ರೂಪಾಯಿ ಕಾಣಿಕೆಯನ್ನ ಕೊಟ್ಟು ನಿಮ್ಮ ಹೆಸರನ್ನು ಕೂಡ ಈ ದಿವ್ಯ ಕಾರ್ಯದಲ್ಲಿ ಸೇರಿಸಬಹುದು, ಅಥವಾ ನೀವು ಕೂಡ ಈ ದಿವ್ಯ ಕಾರ್ಯದಲ್ಲಿ ಪಾಲ್ಗೊಳ್ಳಬಹುದು.
ಅಥವಾ ನಿಮ್ಮ ಇಡೀ ಕುಟುಂಬದ ಜೊತೆಯಲ್ಲೂ ಕೂಡ ನೀವು ಪಾಲ್ಗೊಳ್ಳಲು ಬಯಸುವುದಾದರೆ ಐದು ಸಾವಿರದ ಒಂದು ರೂಪಾಯಿ ಕಾಣಿಕೆ ಕೊಟ್ಟು ಕೂಡ ನೀವು ಪಾಲ್ಗೊಳ್ಳಬಹುದು. ಭಕ್ತರೇ, ನಿಮ್ಮ ಮನೆಯ ಬಾಗಿಲಲ್ಲಿ ಸಾಯಿಬಾಬಾ ನೆಲೆಸುವ ಕ್ಷಣವನ್ನು ಕಲ್ಪಿಸಿ ನೋಡಿ. ಅವರ ಕರುಣೆಯ ಕಣ್ಣುಗಳು ನಿಮ್ಮ ಕುಟುಂಬವನ್ನು ಕಾಪಾಡುತ್ತಿರುವ ದೃಶ್ಯವನ್ನು ಅನುಭವಿಸಿದೆ. ಅದು ಕೇವಲ ಪೂಜೆಯ ಕ್ಷಣವಲ್ಲ, ಅದು ಆಶೀರ್ವಾದದ ಆರಂಭ. ಈ ಮಹಾಯಜ್ಞದಲ್ಲಿ ಭಾಗಿಯಾದರೆ ನಿಮ್ಮ ನಂಬಿಕೆ ಕೋಟಿಯ ಶಕ್ತಿ ಸೇರುತ್ತದೆ. ನಂಬಿಕೆ ಎಂದರೆ ಅಸಾಧ್ಯವನ್ನು ಸಾಧ್ಯಗೊಳಿಸುವ ಶಕ್ತಿ. ಸಾಯಿಬಾಬಾ ಎಂದರು ನಾನು ನಂಬಿಕೆಯ ರೂಪ. ಅದಕ್ಕಾಗಿ ಈ ಯಜ್ಞವು ಕೇವಲ ಧಾರ್ಮಿಕ ಕಾರ್ಯವಲ್ಲ, ಇದು ನಂಬಿಕೆಯ ಚಳುವಳಿ ಆಗಿದೆ. ನಿಮ್ಮ ಕಾಣಿಕೆ ಕೇವಲ ಹಣವಲ್ಲ, ಅದು ನಿಮ್ಮ ನಂಬಿಕೆಯ ಪ್ರತೀಕ. ಆ ನಂಬಿಕೆ ಕೋಟಿಯ ಶಕ್ತಿಯೊಂದಿಗೆ ಸೇರಿದಾಗ ಈ ವಿಶ್ವವೇ ಸಾಯಿ ಬೆಳಕಿನಿಂದ ಹೊಳೆಯುತ್ತದೆ. ಭಕ್ತರೇ, ಬನ್ನಿ, ಭಕ್ತಿಯ ಹಾದಿಯಲ್ಲಿ ನಡೆಯೋಣ, ಸೇವೆಯ ಪಥದಲ್ಲಿ ಬೆಳಕು ಹರಿಸೋಣ. ಶ್ರೀ ಸಾಯಿ ಗುರು ಚಾರಿಟೇಬಲ್ ಟ್ರಸ್ಟ್ ಭಕ್ತಿಯ ಬೆಳಕನ್ನು ಹರಡುವ ಪವಿತ್ರ ಹಾದಿ, ಸೇವೆಯ ನಿಜವಾದ ಮಾರ್ಗ. ಇದುವರೆಗೂ ಈ ಒಂದು ವಿಡಿಯೋವನ್ನ ತಾಳ್ಮೆಯಿಂದ ವೀಕ್ಷಿಸಿದ್ದಕ್ಕಾಗಿ, ನಿಮ್ಮ ಪ್ರೀತಿಗಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳುತ್ತಾ, ಮತ್ತೊಮ್ಮೆ ಈ ಪುಣ್ಯ ಕಾರ್ಯದಲ್ಲಿ ನೀವು ಪಾಲ್ಗೊಳ್ಳಬೇಕಾದಲ್ಲಿ ನೂರ ಒಂದು ರೂಪಾಯಿ ದಕ್ಷಿಣೆಯನ್ನ ಕೊಟ್ಟು ನೀವು ಕೈ ಜೋಡಿಸಬಹುದು ಅಥವಾ ಪಾಲ್ಗೊಳ್ಳಬಹುದು. ಅಥವಾ ನಿಮ್ಮ ಇಡೀ ಕುಟುಂಬದ ಜೊತೆಯಲ್ಲಿ ನೀವು ಈ ಒಂದು ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಲು ಇಚ್ಛೆ ಪಡುವುದಾದರೆ ಐದು ಸಾವಿರದ ಒಂದು ರೂಪಾಯಿ ಕೊಟ್ಟು ಕೂಡ ನೀವು ಭಾಗವಹಿಸಬಹುದು.